ದೇವರೇ, ದೂರವಾಗಿರಬೇಡ, ನನ್ನ ದೇವರೇ ಬೇಗ ಸಹಾಯ ಮಾಡು. ಶುಕ್ರವಾರ ಇಪ್ಪತ್ತನೇ ಜೂನ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಧರ್ಮೋಪದೇಶಕಾಂಡ ಮೂವತ್ತೆರಡನೇ ಅಧ್ಯಾಯದ ಆರನೇ ವಚನ. ದುರಾಚಾರಿಗಳಿರ, ಅವಿವೇಕಿಗಳಿರ, ಯೆಹೋವನ ವಿಷಯದಲ್ಲಿ ಈ ರೀತಿಯಾಗಿ ನಡೆಯಬಹುದೇ? ಆತನು ನಿಮ್ಮನ್ನು ಸೃಷ್ಟಿಸಿದ ತಂದೆಯಲ್ಲವೇ? ನಿಮ್ಮನ್ನು ಜನಾಂಗವನ್ನಾಗಿ ಮಾಡಿ ಸ್ಥಾಪಿಸಿದವನಲ್ಲವೇ ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರೇ ನಮ್ಮನ್ನು ಉಂಟು ಮಾಡಿ ನಾವು ಇರುವ ಸ್ಥಿತಿಯಲ್ಲಿ ಇರುವ ಹಾಗೆ ನಡೆಸಿ ಸ್ಥಾಪಿಸಿದವನಾಗಿದ್ದಾನೆ. ದೇವರ ನಾಮಕ್ಕೆ ನಿತ್ಯ ಕಾಲಕ್ಕೂ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ದೇವರೇ ನಮ್ಮ ಸೃಷ್ಟಿಕರ್ತನು, ಸ್ಥಾಪಕನು. ಕರ್ತನಲ್ಲಿ ಪ್ರಿಯರೇ, ಮೋಶೆಯು ತನ್ನ ಜೀವನದ ಅಂತ್ಯದಲ್ಲಿರುವಾಗ ಇಸ್ರಾಯೇಲ್ ಜನಾಂಗಗಳಿಗೆ ಅನೇಕ ವಿಧವಾದಂಥ ಬೋಧನೆಗಳನ್ನು, ಸನ್ಮಾರ್ಗವನ್ನು, ದೇವರ ಪ್ರೀತಿಯನ್ನು, ದೇವರ ನಂಬಿಗಸ್ತಿಕೆಯನ್ನು ತಿಳಿಸುತ್ತಾ ಹೋದನು. ಯೆಹೋಶುವನು ಮುಂದೆ ನಾಯಕನೆಂಬುದಾಗಿ ಅವನನ್ನು ನಾಯಕತ್ವಕ್ಕೆ ನೇಮಿಸಿದನು. ಕಡೆಯದಾಗಿ ಈ ಗೀತೆಯನ್ನು ಮೋಶೆ ಹಾಡಿದನು. ಇದರಲ್ಲಿ ದೇವರು ನಮ್ಮ ಸೃಷ್ಟಿಕರ್ತನು, ದೇವರು ನಂಬಿಗಸ್ತನು, ದೇವರು ನಮಗೆ ಒಳ್ಳೆಯದನ್ನು ಮಾಡಿದ್ದಾನೆಂಬುದಾಗಿ ಹೇಳುತ್ತಾ ಹೋಗುವಾಗ ಈ ಒಂದು ವಚನದಲ್ಲಿ ಜನರು ಇಷ್ಟೆಲ್ಲ ದೇವರು ಮಾಡಿದ್ದರೂ ಅವರ ವಿರುದ್ಧವಾಗಿ ಹೋಗಿ ದೇವರ ಪ್ರೀತಿಯನ್ನು ಅರಿಯದೆ ದೇವರು ಅವರಿಗೆ ಮಾಡಿದಂಥ ಕಾರ್ಯಗಳನ್ನು ಮರೆತು ಬಿಟ್ಟು ದೇವರಿಗೆ ವಿರುದ್ಧವಾಗಿಯೂ ಅವಿಧೇಯರಾಗಿಯೂ ಇರುವುದನ್ನು ಅವರ ನೆನಪಿಗೆ ತಂದು ಎಚ್ಚರಿಕೆಯ ಮಾತನ್ನು ಹೇಳುತ್ತಿದ್ದಾನೆ. ನಮ್ಮನ್ನು ಉಂಟು ಮಾಡಿದಂಥವರು ತಂದೆ ದೇವರೇ ಹೌದು, ನಾವು ಈ ಸ್ಥಿತಿಯಲ್ಲಿ ಇರುವಂಥದ್ದು ದೇವರೇ ಹೌದು, ನಮ್ಮನ್ನು ಸ್ಥಾಪಿಸಿದವನು, ಜನಾಂಗವನ್ನಾಗಿ ನಮ್ಮನ್ನು ನೇಮಿಸಿದಂಥವನು ದೇವರೇ ಎಂಬುದಾಗಿ ಹೇಳುವಂಥವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ನಮ್ಮ ಜೀವಿತದಲ್ಲೂ ಕೂಡ ನಾವು ಯಾವ ಹೊತ್ತು ಮರೆಯಬಾರದಾದಂಥ ವಿಚಾರ ಏನಂದ್ರೆ, ನಮ್ಮನ್ನು ಉಂಟು ಮಾಡಿದಂಥವನು ನಮ್ಮ ಸೃಷ್ಟಿಕರ್ತನಾದ ತಂದೆಯಾದ ದೇವರೇ. ನಾವು ಹುಟ್ಟಿರುವುದಾದರೆ ಅದು ದೇವರ ಸಂಕಲ್ಪ, ದೇವರ ಚಿತ್ತ, ದೇವರಿಂದಲೇ. ಮತ್ತು ನಾವು ಇವತ್ತು ಏನಾಗಿದ್ದೇವೆ ಎಂಬಂಥದ್ದು ಅದು ದೇವರಿಂದಲೇ, ದೇವರ ಪ್ರೀತಿಯಿಂದಲೇ. ದೇವರು ನಮ್ಮನ್ನು ಸ್ಥಾಪಿಸಿದ್ದಾನೆ. ನಮಗೆ ಇರ್ತಕ್ಕಂಥ ಸ್ಥಾನ ಮಾನ, ನಮಗಿರ್ತಕ್ಕಂಥ ಜ್ಞಾನ, ಬಲ, ತಲಾಂತು, ಬುದ್ಧಿ ಎಲ್ಲವೂ ದೇವರಿಂದಲೇ. ಮತ್ತು ನಮಗೆ ಒಳ್ಳೆಯ ಸ್ಥಿತಿ, ನಾವಿರುವಂಥ ಸ್ಥಾನ, ನಮಗಿರ್ತಕ್ಕಂಥ ಅನುಕೂಲತೆ, ಸೌಕರ್ಯ ಎಲ್ಲವೂ ದೇವರು ನಮಗೆ ಕೊಟ್ಟಿರ್ತಕ್ಕಂಥದ್ದು. ಇದು ದೇವರ ಕಾರ್ಯ. ಎಂದಿಗೂ ಮರೆಯದೆ ಯಾವಾಗಲೂ ದೇವರಿಗೆ ಸ್ತೋತ್ರ ಸಲ್ಲಿಸೋಣ. ಕರ್ತನೇ, ದಯಾಮಯ ಸ್ವಾಮಿ, ನೀನು ನಮ್ಮ ತಂದೆ, ನಮ್ಮನ್ನು ಸ್ಥಾಪಿಸಿದಂಥವನೊಂದು ಎಂದಿಗೂ ಮರೆಯದ ಹಾಗೆ ನಮ್ಮನ್ನು ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ ತಂದೆಯೇ, ಆಮೇನ್.